ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಾಂತಾರ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಸಿಕ್ಕರು ಭರವಸೆ ನಟಿ ayra krishna. Kantara Chapter 1 ಸಿನಿಮಾದಲ್ಲಿ ಯುವರಾಣಿಯಾಗಿ ಮಿಂಚಿದ ayra krishna ಯಾರು, ಚಿತ್ರರಂಗಕ್ಕೆ ಬಂದಿದ್ ಹೇಗೆ? ರಿಷಬ್ ಶೆಟ್ಟಿ ಅವರ ನಟನೆ ನಿರ್ದೇಶನದಲ್ಲಿ ಮೂಡಿ ಬಂದಿರುವ Kantara Chapter 1 ಸಿನಿಮಾ ಅಭೂತಪೂರ್ವ ಪ್ರತಿಕ್ರಿಯೆ ಸಿಕ್ಕಿದೆ. ಗಲ್ಲಾಪೆಟ್ಟಿಗೆಯಲ್ಲಿಯೂ ಭರ್ಜರಿ ಕಮಾಯಿ ಮಾಡುತ್ತಿರುವ ಈ ಚಿತ್ರದಲ್ಲಿ ಯುವರಾಣಿಯಾಗಿ ಭಟ್ಕಳದ ಬಾಲೆ ayra krishna ಮಿಂಚಿದ್ದಾರೆ. ರಾಜ ಕುಲಶೇಖರ್ನ ಪತ್ನಿಯಾಗಿ ಜೀವ ತುಂಬಿದ್ದ ಐರಾ ಕಾಂತಾರದ ಸೈಲೆಂಟ್ ಸುಂದರಿ. ತಮಗೆ ಕೊಟ್ಟ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿ ಪ್ರೇಕ್ಷಕರ ಪ್ರೀತಿಯನ್ನ ಪಡ್ಕೊಂಡಿದ್ದಾರೆ. Kantara-1 ಗೆಲುವಿನ ಬಳಿಕ ಹೊಸ ಹೊಸ ಅವಕಾಶಗಳು ಅವರನ್ನ ಹುಡ್ಕೊಂಡು ಬರ್ತಾ ಇದೆ. ಅಂದಹಾಗೆ ayra krishna ಮೂಲತಃ ಮೂಡಭಟ್ಕಳದ ನಿವಾಸಿ. 2016ರಲ್ಲಿ ಬೆಂಗಳೂರಿನಲ್ಲಿ ನಡೆದ ಟಾಪ್ ಮಾಡೆಲ್ ಹಂಟ್ ಸ್ಪರ್ಧೆಯಲ್ಲಿ ನಟಿ ರಶ್ಮಿಕಾ ಮಂದಣ್ಣ ಇವರೊಂದಿಗೆ ಸ್ಪರ್ಧಿಸಿ ದ್ವಿತೀಯ ಸ್ಥಾನವನ್ನ ತಮ್ಮದಾಗಿಸಿಕೊಂಡಿದ್ರು. ಮಿಸ್ ಯೂನಿವರ್ಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಫೈನಲ್ ಲಿಸ್ಟ್ ನಲ್ಲಿ ತೇರ್ಗಡೆ ಹೊಂದಿದ ನಂತರ ಅನೇಕ ಕಿರುಚಿತ್ರಗಳಲ್ಲಿ ನಟಿಸುವ ಅವಕಾಶವನ್ನ ಕೂಡ ಗಿಟ್ಟಿಸಿಕೊಂಡಿದ್ರು. ಹೀಗೆ ಶುರುವಾದ ಐರಾ ಜರ್ನಿ ಕಾಂತಾರ ಸಕ್ಸಸ್ ಮೂಲಕ ಡಬಲ್ ಆಗಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.